ಇನ್ನು ಕೆಲವರಿಗೆ ಲಿವರ್ ಕೋಲ್ಡ್ನೆಸ್ ಆಗ್ಬಿಟ್ಟು ಅದರಿಂದ ನಿಮ್ಗೆ ಎರೆಕ್ಷನ್ ಪ್ರಾಬ್ಲಮ್ ಇದೆ ಅಂತಂದ್ರೆ the best ಅಂದ್ರೆ ನಿನಗೆ ನಿಂಬೆಹಣ್ಣು. ವಾರಕ್ಕೊಂದ್ ಎರಡು ಸತಿ ಮಧ್ಯಾಹ್ನ ಊಟ ಆದ್ಮೇಲೆ ಒಂದು ಹತ್ತು ಹದಿನೈದು ಡ್ರಾಪ್ ಹಾಕೊಂಡ್ಬಿಟ್ಟು ನಿಂಬೆಹಣ್ಣು ಜ್ಯೂಸ್ ಕುಡಿದ್ರೆ ಅದು ಲಿವರ್ನ ಹೀಟ್ ಮಾಡುತ್ತೆ. ಯಾವಾಗ ಲಿವರ್ ಹೀಟ್ ಆಗುತ್ತೋ ಎರೆಕ್ಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಸರ್ಕ್ಯುಲೇಷನ್ ಇಲ್ದೇನೆ ಎರೆಕ್ಷನ್ ಆಗ್ತಿರಲ್ಲ. ಯಾವಾಗ ಲಿವರ್ ಹೀಟ್ ಮಾಡ್ತೀರಾ, ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡುತ್ತೆ. ಪಾಯಿಂಟ್ ಅಂದ್ರೆ ಇಲ್ಲಿ ನೀವು ಲಿವರ್ ರಿಫ್ಲೆಕ್ಸ್ ಪ್ರೆಸ್ ಮಾಡ್ಬೋದು, ಇಲ್ಲಿ ಸ್ಕೈ ಬ್ಲೂ ಆಗ್ಬೋದು. ಇದ್ರ ಜೊತೆಗೆ ಲಿವರ್ ತ್ರೀನು ಪ್ರೆಸ್ ಮಾಡ್ಬೋದು. ಪ್ಲಸ್ ಲಿವರ್ನ ಹೀಟ್ ಮಾಡೋದಕ್ಕೆ ನೀವು ನಂಬರ್ ತ್ರೀ ಅಂತೇಳಿ ನಿಮ್ಮ ಪಾಮಲ್ಲಿ ಬರ್ಕೋಬಹುದು, ನಂಬರ್ ತ್ರೀ ಸ್ಕೈ ಬ್ಲೂ. ಇದ್ರ ಜೊತೆಗೆ ನಿಂಬೆಹಣ್ಣು ಜ್ಯೂಸ್. ಇಷ್ಟು ಮಾಡಿ ಯಾರಿಗೆ ಎರೆಕ್ಷನ್ ಪ್ರಾಬ್ಲಮ್ ಇದ್ರೆ ಅದನ್ನ ಒಂದೇ ವಾರ ಇಲ್ಲ ಎರಡು ವಾರದಲ್ಲಿ ಕಂಪ್ಲೀಟ್ ಆಗಿ ಸಾಲ್ವ್ ಮಾಡ್ಬೋದು. ಹೇಗೆ? ಜಸ್ಟ್ ಲಿವರ್ನ ಹೀಟ್ ಮಾಡಿದ್ರೆ ಸಾಕು, ಸರಿ ಹೋಗ್ಬಿಡುತ್ತೆ.